ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. POWER OFWOMEN ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇವತ್ತು ನಾನು ಅಳತೆ ಬ್ಲೌಸ್ ತಗೊಂಡು ಅಳತೆ ಇಟ್ಟು ಹೇಗೆ ನೀವು ಮಾರ್ಕ್ ಹಾಕ್ಕೋಬೇಕು ಬ್ಲೌಸ್ಗೆ ಅಂತ ತೋರಿಸ್ಕೊಡ್ತೀನಿ. ಅಳತೆ ಬ್ಲೌಸನ್ನು ನಾವು ತೆಗೆದುಕೊಳ್ಬೇಕು. ಇದನ್ನು ನೀಟಾಗಿ ಇಟ್ಕೋಬೇಕು. ಬ್ಲೌಸ್ ಅವರು ಈ ಬ್ಲೌಸ್ ಅಳತೆ ಕೊಟ್ಟಿದ್ದಾರೆ ನಮಗೆ, ಇದರಲ್ಲಿ ನಾವು ಅಳತೆ ತಗೋಬೇಕು. ನೋಡಿ, ಹುಕ್ಸ್ ಹಚ್ಚಿರುತ್ತವಲ್ಲ, ಆ ಭಾಗವನ್ನು ನಾವು ನೀಟಾಗಿ ಇಟ್ಬಿಟ್ಟು ನೀಟಾಗಿ ಮಾಡ್ಕೋಬೇಕು ಬ್ಲೌಸು. ನೋಡಿ, ತೋರಿಸ್ತಾ ಇದ್ದೀನಲ್ಲ, ಆ ಥರನೇ ನೀವು ಬ್ಲೌಸ 9 ಬ್ಲೌಸ್ ರೆಡಿ 9 ಇದೆ. ಅವರು ಅರ್ಧ ಇಂಚು ಜಾಸ್ತಿ ಮಾಡೋಕೆ ಹೇಳಿದ್ದಾರೆ ನಮಗೆ. ಅರ್ಧ ಇಂಚನ್ನು ನಾನು ಜಾಸ್ತಿ ತಗೋತಾ ಇದ್ದೀನಿ. ಈಗ ಎದೆಯ ಸುತ್ತಳತೆ, ಇದು ಚೆಸ್ಟ್ ಮೆಜರ್ಮೆಂಟು ಅಂತಾರೆ. ಎದೆಯ ಸುತ್ತಳತೆ 9.5, 9 ಇದೆ. ನಾನು ಅರ್ಧ ಇಂಚ್ ಜಾಸ್ತಿ ಮಾಡ್ಕೋತೀನಿ ಅಂತ ಹೇಳಿದ್ನಲ್ಲ. ಇವಾಗ ನೀವು ಉದ್ದ ಬ್ಲೌಸ್ ಉದ್ದವನ್ನು ಮೇಲೆ ಹೊಲಿಗೆ ಬರುತ್ತಲ್ಲ ಭುಜದಿಂದ, ಅಲ್ಲಿಂದ ನೀವು ಕೆಳವರೆಗೆ, ಅಲ್ಲಿವರೆಗೆ ನೀವು ಕೆಳಗೆ 13.5 ಇದೆ ನೋಡಿ ಫ್ರೆಂಡ್ಸ್. ಇದು 13.5 ಇದೆ. 13.5 ಇಲ್ಲ, ಆದರೆ 2 ಇಂಚ್ ಕಡಿಮೆ ಇದ್ದು 13.5 ಇಡ್ರಿ ಅಂತ ಹೇಳಿದ್ದಾರೆ. ನಾವು ಅದನ್ನು ಸರಿ ಮಾಡಿಕೊಂಡು 13.5ಯನ್ನು ನಾನು ತಗೊತಾ ಇದ್ದೀನಿ ನೋಡಿ. ನಾನು 9.5ಗೆ ನೀವು ಮಾರ್ಕ್ ಮಾಡ್ಕೋಬೇಕು. ಬಟ್ಟೆಯನ್ನು ಮಡಚಿಡಬೇಕು. ಮಡಚಿಟ್ಬಿಟ್ಟು 9.5ಗೆ ಮಾರ್ಕ್ ಮಾಡಿಬಿಟ್ಟು 2 ಇಂಚನ್ನು ನಾನು ಜಾಸ್ತಿ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರನೇ ಮಡಚಿಟ್ಕೋಬೇಕು. ಲೈನಿಂಗು ಉದ್ದ 13.5, 13.5 ಓಕೆನಾ ಫ್ರೆಂಡ್ಸ್. 13.5 ಇಲ್ಲಿಗೆ ನಾನು ಮಾರ್ಕ್ ಮಾಡಿಬಿಟ್ಟಿದ್ದೀನಿ ನೋಡಿ. ನಂತರ ನೀವು ಎಕ್ಸ್ಟ್ರಾನ 1 ಇಂಚನ್ನು ಇಟ್ಕೋಬೇಕು ಹಿಂಭಾಗಕ್ಕೆ. ಈ ಥರ ನೋಡಿರಿ, ಸರಿಯಾಗಿದೆ. ಇದು 13.5 ಪ್ಲಸ್ 1 ಇಂಚು 14.5 ಇದೆ. ಇಲ್ಲಿಗೆ ನೀವು ಫೋಲ್ಡ್ ಮಾಡ್ಕೋಬೇಕು. ನಂತರ 4 ಫೋಲ್ಡ್ ಆಗುತ್ತೆ ಅದು ನಿಮಗೆ. ಈ ಥರ ನೀವು ನೋಡಿ ನೋಡಿ ಈ ಥರ ನೀಟಾಗಿ ಕೈಯಿಂದ ಸ್ಟ್ರೇಟ್ ಮಾಡ್ಕೋಬೇಕು. ಇಲ್ಲ ಅಂದರೆ ನೀವು ಐರನ್ನು ಕೂಡ ಮಾಡ್ಕೋಬೋದು. ನೀವು ಅಳತೆ ಹಾಕೋವಾಗ ನಿಮಗೆ ಸರಿಯಾಗಿ ಬರುತ್ತೆ. ಎಲ್ಲೂ ಕೂಡ ಸ್ವಲ್ಪನೂ ನಿಮಗೆ ರಿಂಕಲ್ಸ್ ಅನ್ನೋದು ಬರೋದಿಲ್ಲ. ನೀಟಾಗಿ ಇಟ್ಕೋಬೇಕು ಬ್ಲೌಸು. ನೋಡಿ, 14.5 ಕರೆಕ್ಟಾಗಿದೆ ಇಲ್ಲಿಗೆ ನೋಡಿ. ಇವಾಗ 1.5 ಇಂಚನ್ನು ನಾವು ಜಾಸ್ತಿ ತಗೊಳ್ಳೋಣ. ಜಾಸ್ತಿ ಬಟ್ಟೆ ಇರುತ್ತಲ್ಲ ಆ ಕಡೆಗೆ ನೀವು 1.5 ಇಂಚನ್ನು ಈ ಥರ ಮಾರ್ಕ್ ಮಾಡಿಬಿಟ್ಟು ಒಂದು ಲೈನನ್ನು ಹಾಕ್ಕೊಂಡು ಕಟ್ ಮಾಡಿ ತೆಕ್ಕೊಳ್ಳಿ. ಈ ಥರ ನೇರ ಹಾಕ್ಕೊಂಡು ಕಟ್ ಮಾಡಿ ತೆಕ್ಕೊಬಿಡಿ.
ಕಮೆಂಟ್ ಮಾಡಿದರು, ಬ್ಲೌಸ್ ಇಟ್ಟು ಅಳತೆ ತೋರಿಸಿ, ಅಳತೆ ಹಾಕೋದು ತೋರಿಸಿ ಅಂತ ಹೇಳಿದರು. ಅವರು ಕೂಡ ಈ ವಿಡಿಯೋ ನೋಡ್ಬೋದು. ಫ್ರೆಂಡ್ಸ್, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್ ನೋಡಿ, ಈ ಥರ ಇವಾಗ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಇದನ್ನು ಮುಂಭಾಗಕ್ಕೆ ಬರುವ ಹಾಗೆ ನಾವು ಉಲ್ಟಾ ಮಾಡಬೇಕು. ಈ ಭಾಗನ ನಾವು 1.5 ಇಂಚು ತಗೊಂಡಿರ್ತೀವಲ್ಲ, ಆ ಭಾಗನ ನಾವು ಮುಂಭಾಗಕ್ಕೆ ಬರಬೇಕು. ಅದು ಈ ಥರ ಮಡಚಿಬಿಟ್ಟು ಸೇರಿರೋ ಭಾಗ ನಮ್ಮ ಕಡೆ ಇಟ್ಕೋಬೇಕು. ಅಂದರೆ ನೋಡಿ, ಇಲ್ಲಿ 1.5 ಇಂಚು ಬರುವ ಹಾಗೆ ನೀಟಾಗಿ ಅಳತೆ ಮಾಡಿಬಿಟ್ಟು ನೀಟಾಗಿ ಅಷ್ಟೇ ಎಷ್ಟು ನಾವು ಅಲ್ಲಿ ಇಟ್ಕೊಂಡಿರ್ತೀವೋ ಅಲ್ಲೇ ನೋಡಿ ಫ್ರೆಂಡ್ಸ್, ಇದು 14.5 ಹಿಂಭಾಗಕ್ಕೆ ಬರುವ ಹಾಗೆ ಈ ಥರ ನೀವು ಇಟ್ಕೋಬೇಕು. ಅಳತೆನ ಕರೆಕ್ಟಾಗಿ ಮಾಡ್ಕೋಬೇಕು. ಇವಾಗ ಅಳತೆ ಹಾಕೋಣ. ನೆಕ್ಕಿನ ಉದ್ದ ತೆಗೆದುಕೊಳ್ಬೇಕು ಫಸ್ಟ್. 6 ಇದೆ, 6 ಇಂಚ್ ತೋರಿಸ್ತಾ ಇದೆ ನೋಡಿ, ಇದು 6 ಇಂಚ್ ತೋರಿಸ್ತಾ ಇದೆ. ಅಗಲ 2 ಇಂಚು, ಅಗಲ 2 ಇಂಚ್ ತೋರಿಸ್ತಾ ಇದೆ. ಇದನ್ನು ನಾನು ಬಟ್ಟೆ ಮೇಲೆ ಇಟ್ಟು ತೋರಿಸ್ತೀನಿ. ಇವಾಗ ಭುಜ 2 ಇಂಚಿದೆ ಫ್ರೆಂಡ್ಸ್. ಅವರು ಸ್ವಲ್ಪ ನನಗೆ ಭುಜ ಸ್ವಲ್ಪ ಅಗಲ ಬೇಕು ಅಂದಿದ್ದಾರೆ. ಇದೇ ಅಳತೆಯಲ್ಲಿರೋ ವ್ಯತ್ಯಾಸ ಇದೆ. ಬ್ಲೌಸ್ ಅಳತೆನ ನಾವು ಅವ್ರು ಏನು ಹೇಳ್ತಾರೆ ಅದನ್ನು ನಾವು ಕರೆಕ್ಟಾಗಿ ನಾವು ಮಾಡಬೇಕು. ಇವಾಗ 2 ಇಂಚು ಅಗಲ ನೆಕ್ ಬಿಡ್ತು, ನೆಕ್ಕಿನ ಅಗಲ 2 ಇಂಚು, 3 ಇಂಚು ಭುಜ, ಅರ್ಧ ಇಂಚು ಅಷ್ಟೇ ಜಾಸ್ತಿ ಮಾಡಿ ಅಂದಿದ್ದಾರೆ. ನಾನು 2.5 ತಗೊಂಡ್ರೆ ಇಲ್ಲಿ 3 ಇಂಚು ತಗೊಳ್ತಿದ್ದೀನಿ. ರೆಡಿ 2.5, 2.5, 3 ಇಂಚು ಇಲ್ಲಿ ನಾವು ಹೊಲಿಗೆಗೋಸ್ಕರ ತಗೋತಾ ಇದ್ದೀನಿ. ನಂತರ ನೋಡಿ ಈ ಥರ ಮಾರ್ಕ್ ಮಾಡ್ಕೋಬೇಕು. 3 ಇಂಚಿದೆ ನೋಡಿ. ನೋಡಿ ಟೋಟಲು 5 ಇಂಚಿದೆ. ಇವಾಗ ಆರ್ಮೋಲು 5 ಇಂಚು, 5 ಇಂಚನ್ನು ನೀವು ಭುಜ ತೋರಿಸ್ತೀನಿ ನೋಡಿ. ಆರ್ಮೋಲು ಅಂದರೆ ಕಂಕಳಿನ ಸುತ್ತ 4.5 ಇದೆ. 4.5 ಇದ್ದರೆ ನೋಡಿ ನಿಮ್ಗೆ ಗೊತ್ತಾಗಲ್ಲ ಅಂದರೆ ಟೇಪನ್ನು ಈ ಥರ ಮಾಡಿ, ಆವಾಗ ಕರೆಕ್ಟಾಗಿ ಅದು ಎಲ್ಲಿಗೆ ಬರುತ್ತೆ ಗೊತ್ತಾಗುತ್ತೆ. ನೋಡಿ 4.5 ಇದೆ. ನೀವು ಅರ್ಧ ಇಂಚನ್ನು ಜಾಸ್ತಿ ಮಾಡ್ಕೊಳ್ಳಿ.
ಅರ್ಧ ಇಂಚನ್ನು ನೀವು ಜಾಸ್ತಿ ಮಾಡ್ಕೊಳ್ಳಿ. ನೋಡಿ, 5 ಅಂತ ನಾನು ಮಾರ್ಕ್ ಮಾಡ್ಕೊಂಡಿದ್ದೆನಲ್ಲ, ಇದು ನಾವು 4.5 ಇತ್ತು, 5ನ್ನು ನೀವು ಇವರು ನಮಗೆ ಯಾವಾಗಲೂ ಬಟ್ಟೆ ನಮಗೆ ಯಾವಾಗೂ ರೆಗ್ಯುಲರ್ ಆಗಿ ಕೊಡ್ತಾರೆ ಇವರು. ಅದಕ್ಕೆ ನಾನು ಅವರು ಬಟ್ಟೆ ಕೊಡಬೇಕಾದ್ರೆ ಅವ್ರ ಅಳತೆ ನಮ್ಗೆ ಕರೆಕ್ಟಾಗಿ ನೆನಪಿರುತ್ತೆ. ತುಂಬ ವರ್ಷ ಆಯಿತು ಇವರು ಇಲ್ಲೇ ಹೊಲಿಸ್ತಾ ಇದ್ದಾರೆ, ಅದಕ್ಕಾಗಿ ಅವ್ರಿಗೆ ನಮ್ಗೆ ಗೊತ್ತಾಗ್ಬಿಡುತ್ತೆ. ಅವ್ರ ಅಳತೆ ಒಂದು ಅಳತೆ ನಮ್ಗೆ ಸಿಕ್ಕಿರುತ್ತೆ. ನಾವು ಬ್ಲೌಸ್ ಅಳತೆನೇ ಮಾಡ್ಕೊಳ್ಳಲ್ಲ, ಅವ್ರ ಅಳತೆ ಕೊಟ್ಟವಾಗ ನಾವು ಅದೇ ಥರನೇ ಹಾಕಿ ನಾವು ಕಟ್ ಮಾಡಿ ಹೊಲಿತೀವಿ. ಇವಾಗ ನೆಕ್ಕಿನ ಉದ್ದ ನಾನು ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. 6 ಇಂಚಿದೆ, 6 ಅಂದರೆ ಉದ್ದ ಬೇಕು ಅಂದಿದ್ದಾರೆ, ಸ್ವಲ್ಪ 7 ಇಂಚು ಅವರು ಚೇಂಜ್ ಮಾಡಿ ಅಂತ ಹೇಳಿದ್ದಾರೆ ಅಳತೆ ಬ್ಲೌಸಲ್ಲಿ. ನಾನು ಈ ಥರನೇ ಚೇಂಜಸ್ಸನ್ನು ನಾನು ಮಾಡ್ಕೋತಾ ಇದ್ದೀನಿ. ನಿಮಗೂ ಕೂಡ ಈ ಥರನೇ ಬ್ಲೌಸ್ ಬರ್ಬೋದು. ಇವಾಗ ನೋಡಿ, ಇದಕ್ಕೆ ನಾವು ಕ್ರಾಸ್ ಬೆಲ್ಟ್ 12 ಇಂಚಿದೆ ನೋಡ್ಕೋಬೇಕು. ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅಂತ ನೋಡಿಬಿಟ್ಟು ಇದು 9 ಇಂಚಿದೆ ಡಾಟ್ ಮಾರ್ಕು. ನೋಡಿ, ಭುಜದಿಂದ ನೀವು ಭುಜ ಎರಡೂ ಭುಜದ ಮಧ್ಯೆ ಇಟ್ಬಿಟ್ಟು ಈ ಥರನೇ ಇಟ್ಕೋಬೇಕು. ನೋಡಿ, ಅದು ಬ್ಲರ್ ಬಂದಿದೆ, ಸಾರಿ ಫ್ರೆಂಡ್ಸ್. ಇದು ನೋಡಿ ನೀಟಾಗಿ ತೋರಿಸ್ತೀನಿ. 12 12 1 ಇಂಚ್ ಜಾಸ್ತಿ ಇಟ್ಕೋಬೇಕು, 9 ಇಂಚು ಡಾಟ್ ಮಾರ್ಕ್ ಇದೆ. ಇವಾಗ ಕ್ರಾಸ್ ಬೆಲ್ಟ್ 3 ಇಂಚಿದೆ, ಅರ್ಧ ಇಂಚನ್ನು ಹೊಲಿಗೆಗೆ ಬೇಕಲ್ವ, ಅದಕ್ಕೆ ಅಲ್ಲಿ ಮೇಲೆ ಇಂಚು ಕಾಲು ಇಂಚು ಹೋಗುತ್ತೆ, ಕೆಳಗೆ ಕಾಲು ಇಂಚು ಹೋಗುತ್ತೆ, 3.5 ಇಂಚನ್ನು ಈ ಥರ ನೀವು ತಗೋಬೇಕು. ಇಲ್ಲಿ 3 ಇಂಚು. ಇವಾಗ ಮಾರ್ಕ್ ಮಾಡಿರೋ ಪಾಯಿಂಟ್ಗಳನ್ನು ಸೇರಿಸ್ಕೋಬೇಕು. ಇವಾಗ ಇಲ್ಲಿಂದ ನೋಡಿ 13, 12 ಇತ್ತಲ್ಲ, 13 ಇಟ್ಕೊಂಡಿದ್ದೀನಿ. ಅಲ್ಲಿಗೆ ನೇರವಾಗಿ ಒಂದು ಮಾರ್ಕ್ ಹಾಕ್ಬಿಟ್ಟು ನೀವು ಆ ಕಡೆ ಒಂದು ಇಂಚು, ಈ ಕಡೆ ಒಂದು ಇಂಚು, ಇವಾಗ 2.5ಗೆ ಒಂದು ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ ಈ ಥರ.
ನೋಡಿ, ಇಲ್ಲಿಂದ 2.5 ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಆಮೇಲೆ ನಂತರ 2 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ ಈ ಥರ. ಇವಾಗ ನಾನು ಹೇಗೆ ಟೇಪ್ ಹಿಡ್ದಿದ್ದೀನಿ, ಇಲ್ಲಿ ಈ ಥರ ಹಿಡಿದ್ಬಿಟ್ಟು ಇಲ್ಲಿ 3.5 ಇಂಚಿಗೆ ಒಂದು ಗೆರೆಯನ್ನು ಇವಾಗ ಆಗಿದೆ. ಇದು 3 ಡಾಟ್ಸನ್ನು ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಈಗ ಕಂಕಳಿಗೆ ರೌಂಡ್ ಶೇಪ್ ಕೊಡಬೇಕು ಈ ಥರ. ಇದು ಮುಂಭಾಗ, ಇದು ಹಿಂಭಾಗ ಶೇಪು. ಇವಾಗ ಕಂಕಳಿಗೆ ನೋಡಿ ನೀಟಾಗಿ ಬಟ್ಟೆಯನ್ನು ಇಟ್ಕೋಬೇಕು. ಇವಾಗ ಅವರಿಗೆ ಸ್ವಲ್ಪ ಮುಂಭಾಗದಲ್ಲಿ ಸ್ವಲ್ಪ ರೌಂಡ್ ಶೇಪ್ ಬೇಕು. ಈ ಥರ ರೌಂಡ್ ಶೇಪನ್ನು ಕೊಟ್ಟಿದ್ದೀನಿ ನೋಡಿ. ಎದೆಯ ಸುತ್ತಳತೆ 9.5ಗೆ ಒಂದು ಮಾರ್ಕ್ ಮಾಡಿಬಿಟ್ಟು ನೋಡಿ ಫ್ರೆಂಡ್ಸ್, ಇದು 2 ಇಂಚು ಹೊಲಿಗೆಗೆ ಬರುತ್ತೆ. ಇವಾಗ ಸೊಂಟದ ಸುತ್ತಳತೆ, ಸೊಂಟ ನೋಡಿ ಈ ಥರ ಹುಕ್ಸ್ ನೀವು ಮನೆ ಮಾಡಿರುತ್ತವಲ್ಲ ಅಲ್ಲಿಂದಾನೇ ಸೊಂಟದ ಸುತ್ತಳತೆಯನ್ನು ತೆಗೆದುಕೊಳ್ಬೇಕು. ಈ ಥರ ನೋಡಿ 30.5ಯನ್ನು 4 ಭಾಗ ಮಾಡಬೇಕು. ನಮಗೆಷ್ಟು ಬರುತ್ತೋ ಅಷ್ಟು 4 ಭಾಗ ಮಾಡಿ ಒಂದು ಮಾರ್ಕ್ ಮಾಡಬೇಕು. ಮಾರ್ಕ್ ಮಾಡಿಬಿಟ್ಟು 4 ಭಾಗ ಮಾಡಿ ಮಾರ್ಕ್ ಮಾಡಿದ್ದೀನಿ. ಅದಕ್ಕೆ 1 ಇಂಚನ್ನು ಟಕ್ಸ್ಗೆ ನಾವು ಈ ಥರ ಮಾರ್ಕ್ 1 ಇಂಚು, ನಂತರ 2 ಇಂಚನ್ನು ಹೊಲಿಗೆ. ನೋಡಿ ಫ್ರೆಂಡ್ಸ್, ಇದು ಟೋಟಲಿ 3 ಇಂಚ್ ಆಗಿದೆ. ಇದು ಎಕ್ಸ್ಟ್ರಾ ಪೀಸನ್ನು ನಾವು ಕಟ್ ಮಾಡಿ ತೆಕ್ಕೊಳ್ಳೋಕ್ಕೆ ನೀವು ಒಂದು ಕ್ರಾಸ್ ಲೈನನ್ನು ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದೇ ಥರನೇ ಈ ಎದೆ ಸುತ್ತಳತೆಗೆ ನೀವು ಕಟ್ ಮಾಡಿ ಬ್ಲೌಸ್ ಹೊಲಿದ್ರೆ ಪರ್ಫೆಕ್ಟಾಗಿ ಬರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೀವು, ತುಂಬಾ ಚೆನ್ನಾಗಿ ಬರುತ್ತೆ ಬ್ಲೌಸು. ನೋಡಿ ಇದು ಆಗಿದೆ ಫ್ರೆಂಡ್ಸ್. ನೋಡಿ ಬ್ಲೌಸಲ್ಲಿ ಅಳತೆ ತೊಗೊಂಡು ಹೇಗೆ ಮಾರ್ಕ್ ಮಾಡಬೇಕು ಅನ್ನೋದನ್ನು ನಾನು ಹೇಳ್ಕೊಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಆರ್ಮೋಲು ಹಿಂಭಾಗ ಮುಂಭಾಗ ಇಲ್ಲಿ 5 ಇಂಚ್ ತೊಗೊಂಡಿದ್ದೀನಿ, ಇದು ಕ್ರಾಸ್ 2 ಇಂಚ್ ತೊಗೊಂಡಿದ್ದೀನಿ ಟೆಕ್ಸ್, ಇಲ್ಲಿಂದ 2.5 ಇಂಚ್ ತೊಗೊಂಡಿದ್ದೀನಿ, ನಂತರ ಇಲ್ಲಿಂದ 3.5 ಇಂಚು, ನಂತರ ಭುಜದ ಮಧ್ಯಭಾಗದಿಂದ ನೀವು ಟೆಕ್ಸನ್ನು ಇವಾಗ ಹಾಕ್ಕೋಬೇಕು. ನಂತರ ಕ್ರಾಸ್ ಬೆಲ್ಟು ಇಲ್ಲಿ 3 ಇಂಚ್ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಮತ್ತೊಮ್ಮೆ ನಿಮಗೆಲ್ಲನೂ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇದು ಸೊಂಟದ್ದು ಹೇಳಿದ್ದೀನಿ ಫ್ರೆಂಡ್ಸ್. ಟಕ್ಸಿಗೆ 1 ಇಂಚ್ ಬಿಟ್ಬಿಟ್ಟು 2 ಇಂಚನ್ನು ನೀವು ಇಟ್ಕೊಂಡು ಸೈಡ್ಗೆ ಮಾರ್ಕ್ ಮಾಡ್ಕೊಳ್ಳಿ. ನಂತರ 9.5 ಇಂಚ್ಗೊಂದು ಮಾರ್ಕ್ ಮಾಡಿಬಿಟ್ಟು 2 ಇಂಚ್ ಹೊಲಿಗೆಗೆ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಮಾರ್ಕ್ ಮಾಡುವ ರೀತಿ. Thank you friends. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ. Thank you.